ಅಂದರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹುಣಸಾದ್ರೆ ಕರ್ನಾಟಕ ರಾಜ್ಯದಲ್ಲಿರುವಂಥ ಆಶಾ ಕಾರ್ಯಕರ್ತರಿಗೆ ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ. ರಾಜ್ಯ ಸರ್ಕಾರದಿಂದ 2000 ರೂಪಾಯಿ ಹಣವನ್ನು ನಿಮಗೆ ಗೌರವಧನವನ್ನು ಕೊಡ್ತಿದ್ದಾರೆ. ಇದೊಂದು ಖುಷಿಯ ವಿಚಾರ. ಇಲ್ಲಿ ಆಶಾ ಕಾರ್ಯಕರ್ತರು ಮೊನ್ನೆ ಧಾರವಾಡದಲ್ಲಿ ಹೋರಾಟ ಮಾಡಿದರೆ ಎಲ್ಲ ಒಂದು ಜಿಲ್ಲೆಯ ಆಶಾ ಕಾರ್ಯಕರ್ತೆಯರು ನಮಗೆ 5,000 ರೂಪಾಯಿ ಕೊಡಲೇಬೇಕು, 10,000 ರೂಪಾಯಿ ಕೊಡಲೇಬೇಕು, 12,000 ರೂಪಾಯಿ ಕೊಡಲೇಬೇಕಂತೇಳಿ ಹೋರಾಟ ಮಾಡಿದರೆ, ನಿಮ್ಮ ಒಂದು ಪ್ರಶ್ನೆ ಏನಂದ್ರೆ, ಮೂರು ಬಿಟ್ಟಂತ ಅಧಿಕಾರಿಗಳಿಗೆ ಜಾಸ್ತಿ ಹಣವನ್ನು ಕೊಡ್ತೀರಾ, ಮೂರು ಬಿಟ್ಟಂತ ಅಧಿಕಾರಿಗಳಿಗೆ, ಲಂಚ ತಿನ್ನುವಂತ ಅಧಿಕಾರಿಗಳಿಗೆ ನೀವು 50,000, 60,000, 70,000 ತನಕ ಹಣ ಕೊಡ್ತಾ ಇದ್ದಾರೆ, ಸಂಬಳ ಕೊಡ್ತಾ ಇದ್ದಾರೆ. ನಾವು ನಿಯತ್ತಿನಿಂದ ಕೆಲಸ ಮಾಡ್ತಾ ಇದ್ದೀವಿ, ನಮಗೆ ಯಾಕೆ ಇಷ್ಟು ಕಡಿಮೆ, ನಮ್ಗೆ 1,000 ರೂಪಾಯಿ ಹೆಚ್ಚಿಗೆ ಮಾಡೋಕ್ಕಾಗಲ್ವಾ ನಿಮ್ಮ ಕೈಯಿಂದ ಅಂತೇಳಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರಿ. ಆದರೆ ನಿಮ್ಮ ಒಂದು ಅನಿಸಿಕೆ ಸಂಬಂಧಪಟ್ಟಂತೆ ಮೊನ್ನೆ ನಿರಾಶೆ ಕೂಡ ಮಾಡಿತ್ತು ರಾಜ್ಯ ಸರ್ಕಾರ, ಕೊಡೋದಕ್ಕಾಗೋದಿಲ್ಲ ಅಂತೇಳಿ ಹೇಳಿಕೆ ಕೊಟ್ಟಿತ್ತು. ಈಗ ನಿಮಗೆ ಗೊತ್ತಿದೆ, ಅಂದ್ರೆ ಆಶಾ ಕಾರ್ಯಕರ್ತರು ಪ್ರತಿಯೊಂದು ಮನೆಗೆ ಹೋಗಿ ಜಾತಿ ಗಣಗಣತಿ ಮಾಡ್ಬೇಕಲ್ಲ, ಆ ಒಂದು ಮಾಡ್ಬೇಕಾದ್ರೆ ಆಶಾ ಕಾರ್ಯಕರ್ತರೇ ಬೇಕು ಇವರೊಂದು ಸರ್ಕಾರಕ್ಕೆ. ಆದ್ರೆ ಪಾಪ ಈ ಒಂದು ಆಶಾ ಕಾರ್ಯಕರ್ತರಿಗೆ ಸಂಬಳನೇ ಕೊಡಲ್ಲ, ಒಂದು ತಿಂಗಳು ಬಿಡ್ತಾರೆ, ಮತ್ತೊಂದು ತಿಂಗಳು ಹಾಕ್ತಾರೆ. ಈ ರೀತಿಯಾಗಿ ಪಾಪ ಕಷ್ಟ ಅನುಭವಿಸ್ತಾ ಇದ್ರೆ ಆಶಾ ಕಾರ್ಯಕರ್ತೆಯರು. ಈಗ ಸರ್ಕಾರಕ್ಕೆ ಗೊತ್ತಾಗಿದೆ ಅನ್ಸತ್ತೆ. ಈ ಒಂದು ರಾಜ್ಯ ಸರ್ಕಾರದಲ್ಲಿ ನೀವೇನ್ ಅನ್ಕೊಂಡಿದ್ದೀರಾ? ಹಿಂದುಳಿದ ವರ್ಗದ ಆಯೋಗ ನಡೆಸುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆದಲ್ಲ 2025ರ ಆರಂಭಿಕ ವಿಘ್ನ ಎದುರಾಗಿ ಸಮೀಕ್ಷೆ ಸಹ ಈ ಒಂದು ಸಹಾಯಕರಾಗಿ ಕೆಲಸ ಮಾಡಬೇಕಾದ್ರೆ ಗ್ರಾಮೀಣ ಆಶಾ ಕಾರ್ಯಕರ್ತೆಯರಿಗೆ 5,000 ರೂಪಾಯಿ ಮತ್ತು ನಗರ ಆಶಾ ಕಾರ್ಯಕರ್ತರಿಗೆ 10,000 ರೂಪಾಯಿ ಗೌರವಧನ ನಿಗದಿ ಮಾಡಬೇಕೆಂದು ರಾಜ್ಯ ಆಶಾ ಕಾರ್ಯಕರ್ತೆಯರು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ರು. ಈಗ ನಮಗೆ ಇಷ್ಟೇ ಒಂದು ಸಂಬಳ ಕೊಡಬೇಕು, ಇಷ್ಟೊಂದು ಗೌರವಧನ ಕೊಡ್ಬೇಕಂತೇಳಿ ನೀವು ಒಂದು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರೆ, ಈಗ ಜಾತಿ ಗಣಗಣತಿ ಬರ್ತಾ ಇದೆಯಲ್ಲ, ಆ ಒಂದು ಮಾಡ್ಬೇಕಂದ್ರೆ ಇಷ್ಟೇ ಕೊಡ್ಲೇಬೇಕಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರತಿ ಉತ್ತರ ಬಂದಿದೆ. ಏನು ಬಂದಿದೆ ಅಂದ್ರೆ ಎಷ್ಟೆಷ್ಟು ಏನೆಲ್ಲ ಕೊಟ್ಟಿದ್ದಾರೆ ಒಂದೊಂದ ನೋಡಿ. ಬೆಂಗಳೂರಿನಲ್ಲಿ ಬೆಂಗಳೂರು ರಾಜ್ಯ ಹಿಂದುಳಿದ ವರ್ಗದ ಆಯೋಗದ ನಡೆಸುತ್ತಿರುವ, ಆಗಲೇ ತಿಳಿಸ್ಕೊಟ್ಟೆನಲ್ಲ, ಅದು ಭಾಗವಹಿಸುತ್ತಿರುವ ಆಶಾ ಕಾರ್ಯಕರ್ತರಿಗೆ ರಾಜ್ಯ ಸರ್ಕಾರದಿಂದ 2,000 ರೂಪಾಯಿ ಗೌರವಧನ ಬುಧವಾರ ದಿನ ಘೋಷಣೆ ಮಾಡಿದೆ. ಈ ಬಂದು ಹೋತಲ್ಲ ಆ ಒಂದು ಬುಧವಾರ ದಿನ 2,000 ರೂಪಾಯಿ, ನೀವು 5,000 ರೂಪಾಯಿ 10,000 ರೂಪಾಯಿ ಹೇಳಿದಾರಲ್ಲ, 2,000 ರೂಪಾಯಿ ಮಾತ್ರ ಗೌರವಧನ ಅಂತೇಳಿ ಬುಧವಾರ ದಿನ ಘೋಷಣೆ ಕೊಟ್ಟಿದೆ ಸರ್ಕಾರ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟಂತೆ ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಅಕ್ಟೋಬರ್ 7ನೇ ತಾರೀಕು 10ನೇ ತಾರೀಕು ತನಕ ಈ ಒಂದು ಎಲ್ಲ ನಾಗರಿಕ ಸಾಮಾಜಿಕವಾಗಿ ಶೈಕ್ಷಣಿಕ ಸ್ಥಿತಿಗತಿಯನ್ನು ತಿಳಿಯುವ ಸಲುವಾಗಿ ಆಶಾ ಕಾರ್ಯಕರ್ತರು ಬೇಕಾಗ್ತಾರೆ. ಆ ಒಂದು ನೀತಿನ ಎತ್ಕೊಂಡು ಈ ಒಂದು ಕರ್ತವ್ಯ ನಿರ್ವಹಿಸುವ ಪ್ರತಿಯೊಬ್ಬ ಆಶಾ ಕಾರ್ಯಕರ್ತರಿಗೆ 2,000 ರೂಪಾಯಿ ಗೌರವಧನವನ್ನ ನೀಡಲಾಗುತ್ತದೆ ಎಂದು ಇದು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಆಯೋಗದ ಬಜೆಟ್ ಒದಗಿಸಲಾದ ಅನುದಾನದಿಂದ ಬಿಡುಗಡೆ ಮಾಡಲಾಗುತ್ತಿದೆ ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಮೂಲ ವಿತರಣೆ ಎಂದು ತಿಳಿಸಿದ್ದಾರೆ. ನೋಡಿ ಸ್ನೇಹಿತರೆ, ಈಗ 2000 ರೂಪಾಯಿ ಮಾತ್ರ ಹೇಳಿದ್ದಾರೆ ಆಶಾ ಕಾರ್ಯಕರ್ತರಿಗೆ. ಈ ಒಂದು ಜಾತಿ ಗಣತಿ ಮಾಡ್ಬೇಕಂತೇಳಿ 2000 ರೂಪಾಯಿ ಮಾತ್ರ ಘೋಷಣೆ ಕೊಟ್ಟಿದ್ದಾರೆ ಆಶಾ ಕಾರ್ಯಕರ್ತರಿಗೆ. ಇದು ನಿಮಗೆ ಸರಿನಾ ತಪ್ಪಾ ಅಂತ comment ಮಾಡಿ. ಇದಕ್ಕಿಂತ ಜಾಸ್ತಿ ಕೊಟ್ಟರೆ ಒಳ್ಳೇದಾ ಅಥವಾ ಕಡಿಮೆ ಕೊಟ್ಟರೆ ಒಳ್ಳೇದಾ, ಅದನ್ನು comment ಮಾಡಿ. ನಾನು ಒಂದು ಹೇಳ್ತೇನೆ, ನಿಯತ್ತಿನಿಂದ ಕೆಲಸ ಮಾಡುವಂಥ ಇಲ್ಲಿ ಜನರಿಗೆ, ನಿಯತ್ತಿನಿಂದ ಕೆಲಸ ಮಾಡುವಂಥ ಜನರಿಗೆ, ಆಶಾ ಕಾರ್ಯಕರ್ತರಿಗೆ ಬೆಲೆ ಕೊಡಲ್ಲ ಈ ಒಂದು ಸರ್ಕಾರ. ಅಂದರೆ ಲಂಚ ತಗೊಂಡು ಕೆಲಸ ಮಾಡ್ತಾರಲ್ಲ, 10-10 ಸಾವಿರ ರೂಪಾಯಿ, 20-20 ಸಾವಿರ ರೂಪಾಯಿ, ಒಂದು ಸಿಗ್ನೇಚರ್ಗೆ 10,000 ರೂಪಾಯಿ, ಒಂದು ಸಿಗ್ನೇಚರ್ಗೆ 20,000 ರೂಪಾಯಿ, ಈ ರೀತಿಯಾಗಿ ಲಂಚ ತಗೊಂಡು ಕೆಲಸ ಮಾಡ್ತಾರಲ್ಲ ಅಧಿಕಾರಿಗಳಿಗೆ, ಅಂಥವ್ರಿಗೆ ಬೆಲೆ ಇದೆ ಹೊರತು ಪಾಪ ನಿಮ್ಮಂಥ ಕಷ್ಟಪಡುವಂಥ ಮಹಿಳೆಯರಿಗೆ ಬೆಲೆನೇ ಕೊಡಲ್ಲ ಈ ಒಂದು ಸರ್ಕಾರ. ನೀವೇನಾದರೂ ಮನಸ್ಸು ಮಾಡಿದ್ರೆ, ಆಶಾ ಕಾರ್ಯಕರ್ತೆಯರು ಏನಾದರೂ ಮನಸ್ಸು ಮಾಡಿದ್ರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ತಿಂಗಳು 2 ತಿಂಗಳು ಕೆಲಸನ ಮಾಡಬೇಡಿ. ಕೆಲಸನೇ ಮಾಡಲಿಲ್ಲ ಅಂದ್ರೆ ಗೊತ್ತಾಗತ್ತೆ ಆಮೇಲೆ ಸರ್ಕಾರಕ್ಕೆ ನಮ್ಗೆ ಇಷ್ಟೇ ವೇತನ ಕೊಡ್ಬೇಕಂತೇಳಿ ನೀವು ಘೋಷಣೆ ಕೊಡಬೇಕು. ನಮ್ಗೆ ಇಷ್ಟೇ ವೇತನ ಕೊಡಬೇಕು, 10,000 ಅಂದ್ರೆ 10,000, 12,000 ಅಂದ್ರೆ 12,000, 20, ನನಗನ್ಸೋ ಮಟ್ಟಿಗೆ ನಿಮಗೆ ಒಂದು 18ರಿಂದ ಒಂದು 20,000 ತನಕ ಆದರೂ ವೇತನ ಇರಬೇಕು ನನಗನ್ಸೋ ಮಟ್ಟಿಗೆ. ಹೌದು, ಪ್ಯೂನ್ ಜಾಬಿಗಿರತ್ತೆ 20ರಿಂದ 30,000 ರೂಪಾಯಿ. ಆದರೆ ನೀವು ಕಷ್ಟಪಟ್ಟು ರಾತ್ರಿ ಅನ್ನಲ್ಲ ಹಗಲು ಅನ್ನಲ್ಲ, ಯಾವಾಗ ಕಾಲ್ ಮಾಡ್ತಾರೆ ಅವಾಗ ಯಾವಾಗ ಬೇಕಾದ್ರೂ ಹೋಗ್ತಾ ಇರ್ತಾರೆ. ಆದ ಕಾರಣ ನೋಡಿ, ನೀವೇನಾದರೂ ಒಂದು ಸರಿ ಈಗ ಜನಗಣತಿ ಮುಗಿಯಾನ ಒಂದು ಸರಿ ಹೋರಾಟ ಮಾಡಿ. ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ರೀತಿಯಲ್ಲಿ ಒಕ್ಕೂಟ ಆದರೆ ನಡೆಯಲ್ಲ. ಆಲ್ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರಲ್ಲ ಆಶಾ ಕಾರ್ಯಕರ್ತರು, ಒಂದು ತಿಂಗಳು 2 ತಿಂಗಳು ಗ್ಯಾಪೇ ಮಾಡಿಬಿಡಿ. ಆಮೇಲೆ ಸರ್ಕಾರಕ್ಕೆ ಬುದ್ಧಿ ಬರತ್ತೆ, ಅಲ್ಲಿ ತನಕ ಬುದ್ಧಿ ಬರಲ್ಲ. ನೋಡಿ, ಇದ್ರ ಬಗ್ಗೆ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಾನು ಕೂಡ ಜಾಸ್ತಿ ಹೇಳಿದ್ರೆ ಮತ್ತೆ ವಾದ ವಿವಾದ ಆಗುವಂಥ ಸಾಧ್ಯತೆ ಇರತ್ತೆ. ನಾನು ಆಶಾ ಕಾರ್ಯಕರ್ತರ ತರಫೆ ಮಾತಾಡಿದ್ರೆ ಸರ್ಕಾರಕ್ಕೆ ವಿರೋಧ ಆಗತ್ತೆ, ಸರ್ಕಾರ ತರಫೆ ಮಾತಾಡಿದ್ರೆ ನಿಮಗೂ ವಿರೋಧ ಆಗತ್ತೆ. ಆದ ಕಾರಣ.